ಗೃಹ ಸಚಿವರ ಕ್ಷೇತ್ರದಲ್ಲಿ ಗೃಹಗಳಿಲ್ಲದೆ ಪರದಾಡುತ್ತಿರುವ ಪಟ್ಟಣ ಪಂಚಾಯಿತಿ ಪೌರಕಾರ್ಮಿಕರು, ಅನುದಾನಗಳು ಬಂದರೂ ಅಭಿವೃದ್ಧಿ ಕಾಣದ ಕೊರಟಗೆರೆ ಪಟ್ಟಣ ಪಂಚಾಯಿತಿ ವಾರ್ಡ್ಗಳು. ಗೃಹ ಸಚಿವರೇ ವಾರ್ನಿಂಗ್ ಕೊಟ್ಟರು ಕ್ಯಾರೆ ಎನ್ನದ ಅಧಿಕಾರಿಗಳು. ಏನೇ ಗ್ರಾಮ ಪಂಚಾಯಿತಿ ಕತೆ ಅಂತೀರಾ? ಈ ಸ್ಟೋರಿ ನೋಡಿ. ಕೊರಟಗೆರೆ ಪಟ್ಟಣ ಪಂಚಾಯಿತಿ ಸಾಮಾನ್ಯ ಸಭೆಯಲ್ಲಿ ಅಧಿಕಾರಿಗಳು, ಅಧ್ಯಕ್ಷರು ಹಾಜರಿದ್ದು ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ, ಅಧಿಕಾರಿಗಳ ಕಾರ್ಯಕ್ಷಮತೆ ಬಗ್ಗೆ ಕೆಲವರು ಬೇಸರ ವ್ಯಕ್ತಪಡಿಸಿದ್ರು. ಕಳೆದ ಬಾರಿ ಕ್ಷೇತ್ರಕ್ಕೆ ಗೃಹ ಸಚಿವ ಶಾಸಕ ಪರಮೇಶ್ವರ್ ಅವರು ಭೇಟಿ ಕೊಟ್ಟಾಗ ಪಟ್ಟಣ ಪಂಚಾಯಿತಿಯಲ್ಲಿ ನೇರವಾಗಿ ಅಧಿಕಾರಿಗಳಿಗೆ ಖಡಕ್ ವಾರ್ನಿಂಗ್ ಕೊಟ್ಟಿದ್ದರೂ ಸಹ ಅಧಿಕಾರಿಗಳು ಕಾರ್ಯನಿರ್ವಹಣೆಯಲ್ಲಿ ನಿರ್ಲಕ್ಷ್ಯ ತೋರುತ್ತಿರುವುದು ಹಲವರ ಬೇಸರಕ್ಕೆ ಕಾರಣವಾಯಿತು. ಸ್ಲಂ ಬೋರ್ಡ್ ವಿಚಾರವಾಗಿ ಗೃಹ ಸಚಿವರು ಹೇಳಿದ ಮಾತಿಗೆ ಬೆಲೆ ಇಲ್ವಾ? ಗೃಹ ಸಚಿವರು ಸೂಚನೆ ನೀಡಿದ್ದರೂ ಸಹ ಗೃಹಭಾಗ್ಯ ಯೋಜನೆ ಕಾರ್ಯರೂಪಕ್ಕೆ ಬಂದಿಲ್ಲ. ಪೌರ ಕಾರ್ಮಿಕರಿಗೆ ಏಕೆ ಈವರೆಗೂ ಮನೆ ಹಸ್ತಾಂತರವಾಗಿಲ್ಲ? ಸಚಿವರು ಸರ್ಕಾರದಿಂದ ವಿಶೇಷ ಅನುದಾನ ಕೊಡಿಸಿದ್ದರೂ ಏಕೆ ಕೆಲಸ ಆಗುತ್ತಿಲ್ಲ ಎಂದು ಸದಸ್ಯರು ಅಧಿಕಾರಿಗಳನ್ನ ಪ್ರಶ್ನಿಸಿದ್ರು. ಸದಸ್ಯರನ್ನ ಕೈಬಿಟ್ಟು ಸಾಮಾನ್ಯ ಸಭೆ ವರದಿ ತಯಾರಿಸಿದ ಬಗ್ಗೆ ಸದಸ್ಯ ನಟರಾಜ್, ನಂದೀಶ್, ನಾಗರಾಜು ಆಕ್ರೋಶ ಹೊರಹಾಕಿದ್ರು. ಕಳೆದ ಸಾಮಾನ್ಯ ಸಭೆ ಪೌರ ಕಾರ್ಮಿಕರ ಪ್ರತಿಭಟನೆಯಿಂದ ಸಭೆ ರದ್ದುಪಡಿಸಿತ್ತು. ಮತ್ತೆ ಸಭೆಯೇ ಕರೆದಿಲ್ಲ. ಕ್ರಿಯಾ ಯೋಜನೆ ಸಿದ್ಧವಾಯಿತು. ಎಲ್ಲಾ ಸದಸ್ಯರ ಒಪ್ಪಿಗೆ ಪಡೆದು ಆಕ್ಷನ್ ಪ್ಲಾನ್ ಮಾಡ್ತಿದ್ದೀರಾ ಎಂದು ಅಧ್ಯಕ್ಷೆ ಅನಿತಾ ಹಾಗೂ ಪಟ್ಟಣ ಪಂಚಾಯಿತಿ ಅಧಿಕಾರಿಗಳಿಗೆ ಸದಸ್ಯ ನಂದೀಶ್ ಪ್ರಶ್ನೆ ಮಾಡಿದ್ರು. ಮೇ ಇಪ್ಪತ್ತೊಂಬತ್ತರ ಸಾಮಾನ್ಯ ಸಭೆ ಹನ್ನೆರಡು ಮೂವತ್ತು ಆದರೂ ಪ್ರಾರಂಭಿಸಲಿಲ್ಲ. ಕೆಲ ಸದಸ್ಯರು ಹೋದ ಮೇಲೆ ಸಭೆ ನಡೆಸುವ ಉದ್ದೇಶವೇನಿತ್ತು? ಗೃಹ ಸಚಿವರು ತನ್ನ ಕ್ಷೇತ್ರ ಪಟ್ಟಣ ಅಭಿವೃದ್ಧಿ ಕಾಣಲಿ ಎಂದು ವೈಟ್ ಟೈಪಿಂಗ್ ರಸ್ತೆಗೆ ಕೋಟಿ ಕೋಟಿ ಅನುದಾನ ತಂದರೂ ಸಹ ಕೆಲಸ ಪೂರ್ಣಗೊಂಡಿಲ್ಲ. ರಸ್ತೆ ಪಕ್ಕ ಚರಂಡಿ, ಫುಟ್ಪಾತ್ ಯಾವ ಕೆಲಸವೂ ಆಗಿಲ್ಲ. ಪ್ರತಿದಿನ ಒಂದಲ್ಲ ಒಂದು ಸಮಸ್ಯೆಯನ್ನ ಜನರು ಅನುಭವಿಸುತ್ತಿದ್ದಾರೆ. ಪಿಡಬ್ಲ್ಯೂ ಇಲಾಖೆ ಅಧಿಕಾರಿಗಳಿಗೆ ಪ್ರಶ್ನೆ ಮಾಡುವವರೇ ಇಲ್ಲದಂತಾಗಿದೆ ಎಂದು ಸಭೆಯಲ್ಲಿ ಸದಸ್ಯರು ತಮ್ಮ ಪಟ್ಟಣದ ನೋವುಗಳನ್ನ ಹೊರಹಾಕಿದ್ರು.
ಸುಮ್ ಸುಮ್ಮನೆ ಯಾಕೆ ಬೈಯಲ್ಲ ನಿಮ್ಮನ್ನ? ಹಂಗಾರೆ ವರ್ಕ್ ಕೇಳಬಾರ್ದು ನಿಮ್ಮನ್ನ, ಅಭಿವೃದ್ಧಿ ಕೇಳಬಾರ್ದು, ಕೆಲಸ ಯಾಕಾಗಿಲ್ಲ ಅಂತ ಕೇಳಬಾರ್ದು. ಅದನ್ನೇನು ಕೇಳ್ದಂಗೆ ನೀವ್ ಹೆಂಗ್ ಹೇಳ್ತೀರ ಹಂಗೆ ನೀವು ಮಾಡಿರೋ ರೆಸಲ್ಯೂಷನ್ ಸೈನ್ ಹಾಕಿ ಹೋಗ್ಬಿಟ್ರೆ ಕೌನ್ಸಿಲ್ ಒಳ್ಳೇದಾ? ಮತ್ತೆ ಅಂತ ಸಂಬಂಧ ಜನ ನನ್ನನ್ನ ಯಾಕೆ ಕಳಿಸ್ಬೇಕು ಒಳಕ್ಕೆ? ನನ್ನನ್ನ ಯಾಕೆ ಕಳಿಸ್ಬೇಕು ಜನ? ಅದಕ್ಕೆ ಕಳ್ಸಿರೋದು ನನ್ನನ್ನ, ನನ್ನ ಕ್ವಶನ್ ಮಾಡಕ್ಕೆ ಕಳ್ಸಿರೋದು. ನಾನಿರೋದೇ ಜನರ ಪರವಾಗಿ, ಆಡಳಿತದ ಪರವಾಗೂ ಅಲ್ಲ, ಇನ್ನೊಬ್ಬರ ಪರವಾಗೂ ಅಲ್ಲ. ನಾನಿರೋದೇ ಜನಕ್ಕೋಸ್ಕರ. ಜನಕ್ಕೆ ಏನ್ ಬೇಕು ಬರೆಯ ಕೊಡೋದಕ್ಕೆ ನಮ್ ಕೈಲಿ ಆಗ್ಲಿಲ್ಲ, ನಮ್ಗೆ ಯೋಗ್ಯತೆ ಇಲ್ಲ, ನಾಲ್ಕು ವರ್ಷದಿಂದ ಬಡ್ಕಂತಿದ್ವಿ, ಒಂದು ಬಸ್ ಶೆಲ್ಟರ್ ಮಾಡ್ರಿ ಅಂತಂದ್ರೆ ನಿಮ್ ಕೈಲಿ ಮಾಡಕ್ ಆಗ್ತಿಲ್ಲ. ಅದ್ರ ಬಗ್ಗೆ ಕೇಳಿದ್ರೆ ನಿಮ್ಗೆ ಆನ್ಸರ್ ಮಾಡೋದಕ್ಕೆ ನಿಮ್ಮ ಹತ್ರ ಆನ್ಸರ್ ಇಲ್ಲ.
ಅಂತ ಡಿಸೈಡ್ ಆಗಿದೆ ಆಕ್ಷನ್ ಪ್ಲಾನ್. ಅದಕ್ಕೆ ಉತ್ತರ ಕೊಡಿ ಸರ್. ಎಲ್ಲರೂ ಏನ್ ಹೇಳಿದ್ರು, ಎಲ್ಲ ಸದಸ್ಯರ ಒಪ್ಪಿಗೆಯಂತೆಯೇ ಆಕ್ಷನ್ ಪ್ಲಾನ್ ನಡೆದಿದೆ. ಎಸ್ ಆರ್ ನೋ, ಹೌದಾ ಅಲ್ವಾ?
ಎಲ್ಲರೂ ಇದ್ದಾರೆ ಇದ್ದಾರೆ, ಎಲ್ಲರೂ ಒಂದು ಮಾತು ಕೇಳಿ.
ಅಲ್ಲ, ನೀವು ಉತ್ತರ ಕೊಡಬೇಕು, ನಾನು ಎಲ್ಲಾನು ಯಾಕೆ ಕೇಳಲಿ?
ಎಲ್ಲರೂ ಬಂದಿದ್ರ ಇಲ್ವಾ ಅಂತ ಒಂದ್ಸಲ ತಗೋಬಿಡು.
ಏನ್ ಆಕ್ಷನ್ ಪ್ಲಾನ್ ನೀವು ಮಾಡಿದೀರಾ? ಸ- ಪ್ರಶ್ನೆ ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು. ಎಲ್ಲರೂ ಅವತ್ತು ಮೀಟಿಂಗ್ ನಡೆಸಿದ್ರಲ್ಲ, ಯಾರ್ಯಾರು ಇದ್ರಲ್ಲ ಸದಸ್ಯರು, ನಾನು ಇರ್ಲಿಲ್ಲ, ಅವರ ಒಪ್ಪಿಗೆಯಂತೆಯೇ ಆಕ್ಷನ್ ಪ್ಲಾನ್ ಆಗಿದೆಯಾ? ಕೋರಂ ಅಂತ ಹೇಳಿದ್ರಿಂದ ಕೇಳ್ತಾ ಇದ್ದೀನಿ, ಕೋರಂನಂತೆಯೇ ಎಲ್ಲ ಆಕ್ಷನ್ ಪ್ಲಾನ್ ಅಪ್ರೂವಲ್ ಆಗಿದೆಯಾ? ಯಾವುದು ಬದಲಾವಣೆ ಆಗಿಲ್ವಾ? ಬದಲಾವಣೆ ಆಗಿದೆಯಾ ಆಗಿಲ್ಲಮ್ಮ?
ಕೆಲವೊಂದು ಆಗಿದೆ, ಕೆಲವೊಂದು
ಯಾರು ಯಾರು ಕೇಳಿ ಬದಲಾವಣೆ ಮಾಡಿದ್ರಿ?
ಯಾರಿಗೆ ಕೇಳಿ ಬದಲಾವಣೆ ಆಗ್ತದೆ?
ಸದಸ್ಯರು.
ಯಾ ಸರ್, ನಾನು ಯಾರು?
ಬಂದಿರ.
ನಾನು ಯಾರು?
ನೀನು ಸದಸ್ಯನೇ, ನೀನು ಬೇರೆ ಅಂತ ಹೇಳಿದ್ರು.
ಹಾ. ಹಾ.
ಬಂದಿರೋರು.
ಬಂದಿರೋರು ಕೇಳಿ ಬದಲಾವಣೆ ಮಾಡಿದ್ದೀರಾ? ರೆಸಲ್ಯೂಷನ್ ಕಾಪಿ ಕೊಡಮ್ಮ. ಅದು ಏನು ಚರ್ಚೆ ಆಯ್ತು ಅವತ್ತು? ಈ ಆಕ್ಷನ್ ಅವತ್ತು ಚರ್ಚೆ ಆಗಿ ರೆಸಲ್ಯೂಷನ್ ಕಾಪಿ ತಗೋ.
ಅದನ್ನೇ ಓದ್ತಾರೆ, ಅದನ್ನೇ ಓದ್ತಾರೆ.
ಅಲ್ಲಿ ನನ್ನ ಕೈ ಕೊಡಿ ಸರ್ ಫಸ್ಟು. ದಯವಿಟ್ಟು ಸದಸ್ಯರು ಯಾರಾದರೂ ಕೇಳಿದಾಗ ಪ್ರಶ್ನೆಗೆ ಉತ್ತರ ಕೊಡಿ, ಅವರ ಹಕ್ಕಿಗೆ ಚ್ಯುತಿಗೊಳಿಸ್ಬೇಡಿ. ಅವ್ರು ಕೇಳಿದ ಡಾಕ್ಯುಮೆಂಟ್ ಕೊಡಿ ಫಸ್ಟು. ಅಲ್ಲಮ್ಮ, ರೆಸಲ್ಯೂಷನ್ ಕಾಪಿ ತಗೋರಮ್ಮ. ಹಾಂ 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 ಆಯ್ತು ಆಯ್ತು. ಯಾವ್ದ್ರದ್ದು ಇದು? ಇಪ್ಪತ್ತೊಂಬತ್ತು ಐದ್ರದಾ? ಹ್ಞೂ ಸ ಅಧ್ಯಕ್ಷ ಸೈನ್ ಇರೋದಿಲ್ಲಿ ಕಾಪಿ ನಿನ್ನ ಬುಕ್ ತಗೊಂಬೋಗು.
ನಾನು ಹೇಳಿದೆ, ನೇರವಾಗಿ ಹೇಳಿದೆ. ನಾನು ಎರಡು ಆಪ್ಷನ್ ಕೊಟ್ಟಿದ್ದೆ. ಆ ಬಲೇಶನ್ ದೇವಸ್ಥಾನದ ಹಾಕೋಣ ಅಂದ್ವಿ, ಅದು ಬೇಡ ಅಂದ್ವಿ. ಈ ಕಡೆ ನೇಮ್ ಬೋರ್ಡ್ ಹಾಕೋಣ ಅಂದ್ವಿ, ಅದು ಬೇಡ ಅಂದ್ವಿ. ಮಾಸಾಗಿ ಆಗ್ತಕ್ಕಂಥ ಕಾರ್ಯಕ್ರಮಕ್ಕೆ ಹಾಕಬೇಕು ಅಂತಂದು ನೀವು ಹೇಳಿದ್ರೆ ನಾನು ಅದು ನಾನು ಒಪ್ಪಿಗೆ ಸೂಚಿಸಿದ್ದೀನಿ.
ತಿರ್ಗಿ ಭದ್ರಮಣ್ಣ ಯಾರೋ ಫೋನ್ ಮಾಡ್ಕೊಟ್ಟಾರೆ ಅಂತಾನೂ ಕೊಟ್ರಿ ನೀವು.
ಅಲ್ಲ, ಹೇಳಿದ್ನಲ್ಲ, ನಾನು ಹೇಳಿದ್ನ, ಮಾಸ ಆಗ ಕಾರ್ಯಕ್ರಮಕ್ಕೆ ನೀವು ಹಾಕ್ತೀರಾ ಅಂತಂದ್ರೆ ಹಾಕಿ ಅಂತ ನಾನು ಹೇಳಿದ್ದೀನಿ. ಅದು ಬಿಟ್ಟು ಸದಸ್ಯರನ್ನೆಲ್ಲ ಕೇಳಬಾರ್ದು ಅಂತ ನಾನು ಹೇಳಕ್ಕಾಗಲ್ಲ. ಅದು ನನ್ನ ಅಭಿ- ಅಭಿಪ್ರಾಯ, ನನ್ನ ಅಭಿಪ್ರಾಯ ವ್ಯಕ್ತಪಡಿಸಿದ್ದೀನಿ.
ಒಂದು ನಿಮಿಷ ತಡೆಯಮ್ಮ.
ನನ್ನ ಅಭಿಪ್ರಾಯ.
ಇನ್ನೊಂದು ನೋಟಿಸ್ ಅದು ಕೊಟ್ಬಿಟ್ಟು ತೆರವು ಮಾಡಿ.
ಫಸ್ಟ್ ಆಫ್ ಆಲ್ ನೋಟಿಸ್ ಕೊಡೋದಕ್ಕೆ is not legal. ಅವ್ರು ಲೀಗಲ್ ಅಲ್ಲ. ಹೋದ್ಸರಿ ಮೀಟಿಂಗ್ ಅಲ್ಲಿ ಚರ್ಚೆ ಆಗಿ ಅವ್ರು ನೋಟಿಸ್ ಕೊಡ್ಕೊಡ್ದು ಅಂತ ಹೇಳಿದ್ರು.
ಇಲ್ಲ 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 ಸರ್, ಅದು ಕೋರ್ಟ್ ಕಾಪಿ
ಸರ್, ಕೋರ್ಟಲ್ಲಿ ಕಾಪಿ ಇದ್ದಿದ್ದು ಹಳೆ ಕತೆ ಸರ್.
ಈಗ ಎರಡು
ಹಳೆ ಹಳೆ ಕತೆ ಗೊತ್ತಾ ಅಂತಂದ್ರೆ ಅವ್ರಿಗೆ ನೋಟಿಸ್ ಕೊಡ್ಬೇಕಾದ್ರೆ ಅವ್ರಿಗೆಲ್ಲ ಇನ್ನೊಬ್ರು ಇದ್ದಾರೆ ಓನರ್ ಅಲ್ಲಿ. ಆ ಜಾಗ ಬೇರೆಯವರು ಇದ್ದಾರೆ. ಅವರು ಆಗ್ಲೇ ಬಂದು ಹೇಳಿದ್ರು, ಕೊಟ್ಟಿದ್ರೆ ನೋಟಿಸ್ ನನಗೆ ಕೊಡಿ ಅಂತ.
ನಮ್ಮ ಕಚೇರಿಯಲ್ಲಿ ದುಡ್ಡು ಇಪ್ಪತ್ತು ಇಪ್ಪತ್ತು ಸಾವಿರ ಇಸ್ಕೊಂಡ್ರೆ ತಪ್ಪು ಅಂತ ನಾವ್ ಹೇಳ್ತಿಲ್ಲ, ಪರ್ಸನಲ್ ಒಪಿನಿಯನ್. ಮಿಕ್ಕಂತ ಹದಿನಾಲ್ಕು ಜನದ ಹತ್ರನು ಇಸ್ಕೊಂಡು ಅದನ್ನ ಲೀಗಲೈಸ್ ಮಾಡಬೇಕಾಗಿತ್ತು ಅನ್ನೋದು ನನ್ನ ವಾದ.
Legalize ಮಾಡಿ.
Whether it may be Suresh ಅಣ್ಣ ಅವ್ರದ, ಇಮಾಮ್ ಸಾಬ್ರದ, ಅದಲ್ಲ ಮ್ಯಾಟ್ರು. ಇಪ್ಪತ್ತೆರಡು ಪಟ್ಟಿ ಎಷ್ಟಪ್ಪ ಬರೋದು? ಇಪ್ಪತ್ತೊಂದು ಇಪ್ಪತ್ತಲ್ಲ.
ಇಸ್ಕೊಂಡ ಇಲ್ಲ ಅಂತಾರೆ, ಇಸ್ಕೊಂಡಿಲ್ಲ.
ಅದ್ರಲ್ಲಿ ದುಡ್ಡು ಕೊಡ್ದೇ ಇರೋರು ಎಂಜಾಯ್ಮೆಂಟ್.
ಈಗ ಎಂಟು ಜನ ಆದ್ರಲ್ಲ ಮೇಡಮ್.
ಸರ್, ಈ ವಿ- ಈ ವಿಚಾರವಾಗಿ ಸ್ವಲ್ಪ ಕಾನೂನು ತೊಡಕಿದೆ ಸರ್.
ಹೇಳ್ತಾರೆ.
ಯಾಕೆ ಅಂತಂದ್ರೆ ಈಗ ಅವ್ರನ್ನ ಬಾಡಿಗೆ ಅಂತ ನಾವು ಸ್ವೀಕರಣೆ ಮಾಡಕ್ ಆಗಲ್ಲ. ಈಗ ಅವ್ರು ಆಲ್ರೆಡಿ ಶೆಡ್ ಕಟ್ಕೊಂಡಿದ್ದಾರೆ ಅನ್ನೋ ಕಾರಣಕ್ಕೆ ಈ ಸರಿ ಸರ್ವೆ ಮಾಡಿಸಿ ವಿಧಿ ಕೈಲಿ ಎಲ್ಲ ಇಡೀ ಟೌನಲ್ಲಿ ಎಷ್ಟಿದಾವೆ ಅಷ್ಟೆಲ್ಲ ಸರ್ವೆ ಮಾಡಿಸಿ ಒಂದು ಡಾಟಾ ಇಟ್ಕೊಂಡಿದ್ದೀವಿ ನಾವು ಆಲ್ರೆಡಿ ರೆವೆನ್ಯೂ ಡಿಸ್ಟ್ರಿಕ್ಟ್. ಪ್ರತಿಯೊಬ್ಬರ ಹತ್ರ ಯಾವ ಶೆಡ್ ಹಾಕೊಂಡಿದ್ದಾನೆ ಆಯ್ತಾ, ಅವನ ಹತ್ರ ಪ್ರತಿ ತಿಂಗಳು ನಾವು ಬಾಡಿಗೆ ಅಂತ ಫಿಕ್ಸ್ ಮಾಡಕ್ ಆಗಲ್ಲ. ಬಾಡಿಗೆ ಅಂತ ಫಿಕ್ಸ್ ಮಾಡಕ್ಕಲ್ಲ. ಕಸ ವಿಲೇವಾರಿ ಅಂತಾನೆ ಐನೂರು ರೂಪಾಯಿ ಪ್ರತಿ ಇದಕ್ಕೂ ಫಿಕ್ಸ್ ಮಾಡ್ಕೊಂಡು ಅದನ್ನ ಕ- ಇದ್ ಮಾಡಕ್ಕೆ ವೆಂಕಟಪತಿಗೋ ಅಥವಾ ಇನ್ನೊಬ್ರಿಗೆ ಯಾರೋ ಒಬ್ರು ಸೀಮಿತವಾಗಿ ಒಬ್ರು ಜವಾಬ್ದಾರಿನ ಕೊಡೋಣ ಅನ್ನೋ ಕಾರಣಕ್ಕೆ ಆಲ್ರೆಡಿ ಸರ್ವೆ ಆಗಿದೆ ಸರ್. ಒಂದು ಆಲ್ರೆಡಿ ಯಾರ್ಯಾರು ಈ ತರ ಗೂಡಂಗಡಿಗಳು ಇಟ್ಕೊಂಡಿದ್ದಾರೆ ಅನಧಿಕೃತವಾಗಿ ರೋಡ್ ಸೈಡ್ಗಳು ಯಾವ್ಯಾವ ಇಟ್ಕೊಂಡಿದ್ದಾರೆ ಈ ಬೈಕ್
ಏನ್ ಸರ್ವೆ? ಹ್ಮ್
ಬಂದಿರ್ಲಿಲ್ವಾ ಏನ್ರಿ ನಂದೀಶ್, ನೀವು ಬಂದಿರ್ಲಿಲ್ವೇನ್ರಿ?
ವಾಪಸ್ ಹೋದ್ರು
ಪುಟ್ಟಸಪ್ಪ ಬಂದಿರ್ಲಿಲ್ವೇನ್ರಿ? ರಮೇಶ ಬಂದಿರ್ಲಿಲ್ವೇನ್ರಿ? ನಾನ್ ಬಂದಿರ್ಲಿಲ್ವೇನ್ರಿ? ನಾವೆಲ್ಲ ಹೋದ್ಮೇಲೆ ಮೀಟಿಂಗ್ ಮಾಡೋಂಥ ಅವಶ್ಯಕತೆ ಏನಿತ್ತು ಇವ್ರಿಗೆ?
ಆಮೇಲೆ ಮೀಟಿಂಗ್ ಮಾಡಿದ್ದೆ ಆದ್ರೆ
ಹೋಗ್ಲಿ, ಇವ್ರು ಮಾಡೋದಕ್ಕಿಂತ ಮುಂಚೆ ಇಲ್ಲ ಸರ್ ಒಂದ್ ಗಂಟೆ ಆಯ್ತು, ಲೇಟ್ ಆಗಿದೆ, ಸ್ಟಾರ್ಟ್ ಮಾಡ್ತೀವಿ ಅಂತ ಯಾರಿಗಾರ ಫೋನ್ ಮಾಡೋರ?
ಆಲ್ರೆಡಿ ಹೇಳಿದ್ದೀವಿ ನಾವೆಲ್ಲ.
ಸರ್, ಹನ್ನೆರಡು ಹನ್ನೆರಡುವರೆವರೆಗೂ ಇದ್ವಿ ಸರ್ ನಾವು
ಸರ್, ಹನ್ನೆರಡುವರೆಗೆ
ನಾನು ಹಾಕಲ್ಲಣ್ಣ,
ನೀವು.
ಎಲ್ಲರೂ ಇದ್ರಲ್ಲ ಸರ್, ಎಲ್ಲಾರು
ನಾನು ಮೀಟಿಂಗ್ ಮುಗಿದು ಸಬ್ಜೆಕ್ಟ್ಗಳು ಮಾತಾಡೋದು
ಸರ್, ಏನ್
ಇದ್ರು ಇಲ್ಲಿ
ಮಧ್ಯದಲ್ಲಿ ಹಾಕ್ತೀನಿ.
ಗೊತ್ತಣ್ಣ, ಅವತ್ತು ಕಾಮನ್
ಪೌರ
ಆಗಲ್ಲ, ಬೇಡ ಅಂದ್ರೆ ಪೌ- ಪೌರ ಕಾರ್ಮಿಕರು.
ಆಗಿ ಮಾತಾಡಿ ಇನ್ನೊಂದ್ ದಿನ ಅದ್ರ ಬಗ್ಗೆ ಮಾತಾಡೋಣಂತೆ ಎಲ್ಲ ಒಪ್ಪಿಗೆ ಆದ್ಮೇಲೆನೆ ಸುಮ್ನಾಗಿತ್ತು.
ಸರ್, ಇಪ್ಪತ್ತೊಂಬತ್ತು
ನಿಲ್ಸೋದ್ ಬೇಡ, ಅಜೆಂಡಾ ಎಲ್ಲರಿಗೂ ಕೊಟ್ಟಿದೀವಿ ಅಲ್ಲ ಅಂತ ಹೇಳಿ ಅನ್ನೋ ಕಾರಣಕ್ಕೆ ಮೀಟಿಂಗ್ ಮುಂದುವರ್ಸಿತ್ತು.
ಅದಾದ್ಮೇಲೆ ಮತ್ತೆ ಎರಡ್ ಸರಿ ಇನ್ನೊಂದ್ ಸರಿ ಅನ್ಅಫಿಷಿಯಲ್ ಆಗಿ ಕರೆದು ಮಾತಾಡಿದ್ರು.
ಮಾತಾಡಿದ್ರು.
ಮತ್ತೆ ಇನ್ನೊಂದೇನು ಅಂತಂದ್ರೆ ಪೌರ ಕಾರ್ಮಿಕ ಸ್ಟ್ರೈಕ್ ದಿನ ಸರ್, ಅವತ್ತು ಪೌರ ಕಾರ್ಮಿಕರು ಸ್ಟ್ರೈಕ್ ದಿನನೇನೆ ಇಲ್ಲೇನೆ ಒಂದು ಪ್ರೆಸ್ ನೋಟ್ ಮಾಡಿದ್ರು.
ನಾವೆಲ್ಲ ಅವತ್ತು ಹನ್ನೆರಡು ಗಂಟೆವರೆಗೂ ಇದ್ವಲ್ಲ ಸರ್, ಹನ್ನೆರಡು ಹನ್ನೆರಡು ಕಾಲ್ವರೆಗೂ. ಹೌದು.
ಆ ಟೈಮಲ್ಲಿ ಸುಮಾರು ಜನ ಸದಸ್ಯರು ಇಲ್ಲೇ ಇದ್ರು. ಇವನ್ ಪತ್ರಕರ್ತರು ಇದ್ರು, ಎಲ್ಲಾರು ಇದ್ರು. ಆ ಟೈಮಲ್ಲಿ ಕೆಲವೊಬ್ಬ ಸದಸ್ಯರು ಇರ್ಲಿಲ್ಲ ಅಷ್ಟೇ ವಿನಃ ಎಲ್ಲ ಹಿಂದಿನ ಸರಿ ನಡೆದಂತೂ ಎಲ್ಲ ಸದಸ್ಯರೆಲ್ಲ ಆಲ್ಮೋಸ್ಟ್ ಅಲ್ಲಿ ಕೆಲವೊಬ್ರು ಇರ್ಲಿಲ್ಲ ಅಷ್ಟೇ. ಈಗ
ಅಲ್ಲಿಗೆ ವಿಸಿಟ್ ಮಾಡಿದ್ರು, ಎಲ್ಲ ಮಾಡಿದ್ರು, ಯಾಕೆ ರಿವ್ಯೂ ತಗೋತಾ ಇಲ್ಲ ಅವರು?
ಕೊರಟಗೆರೆ ಪಟ್ಟಣ ಪಂಚಾಯತಿ ಕೊಳಗೇರಿ ನಿವಾಸಿಗಳನ್ನ ಕೊಳಗೇರಿಲೇ ಉಳಿಸುವಂತ ಏಕೈಕ ಇಲಾಖೆ ಯಾವ್ದನ್ನ ಇದ್ರೆ ಅದು ಕೊಳಚೆ ನಿರ್ಮೂಲನಾ ಮಂಡಳಿ. ಕೊಳಚೆ ಮಂಡಳಿ ಅಂತ ಕರೆಕ್ಟಾಗಿ ಇಟ್ಕೊಂಡವ್ರೆ, ನಿರ್ಮೂಲನ ತೆಗೆದ್ಬಿಡು.
ಸರ್ ಉಮೇಶ್ ಸಾಹೇಬ್ರೆ, ಸುಮ್ಮನೆ ನಾವು ನಾಮಕಾವಸ್ಥೆಗೆ ಮೀಟಿಂಗ್ ಮಾಡೋದಲ್ಲ, ಇಂಪ್ರೂವ್ಮೆಂಟ್ ಇರಬೇಕು ಏನಾದ್ರೂ ಒಂದು.
ಹೋಮ್ಲೆಸ್ಗಳು ದುಡ್ಡುಗಳು ಕಟ್ಟಿ ಜನ ಸಾಯ್ತಾವ್ರಿ, ಡಿ ಡಿ ಕಟ್ಟಿ ಸಾಯ್ತಾವ್ರಿ, ಅವ್ರ ಬಗ್ಗೆ ಕನ್ಸರ್ನೇ ಇಲ್ಲ ಯಾರಿಗೂ.
ನೀವು ನೆಕ್ಸ್ಟ್ ಮೀಟಿಂಗ್ ಇಂದ ಇಲ್ಲಿ ಒಂದು ಸಿಂಗಲ್ ಪ್ರೋಗ್ರೆಸ್ ತೋರಿಸ್ಬಿಡಿ ಸರ್, ಒಂದು ಸಿಂಗಲ್ ಪ್ರೋಗ್ರೆಸ್ ನನಗೆ ತೋರಿಸ್ಬಿಡಿ ಸರ್. ನೀವು ಮಾಡ್ರೆ ಆಕ್ಷನ್ ಪ್ಲಾನ್ ಟೆಂಡರ್ ಕರೆದಿರೋ ತೋರಿಸಿ ಯಾವ್ದನ.
ಸರ್, ಟೆಂಡ್ರ್ ಒಂಬತ್ತು ಒಂಬತ್ತರಿಂದ ಹತ್ತು ಟೆಂಡ್ರ್ ಕಾಲ್ ಮಾಡಿದ್ದೀವಿ ಸರ್.
ಹ್ಮ್
ಪ್ರೆಸೆಂಟ್ ಈಗ ಟೆಂಡ್ರ್ ಕಾಲ್ ಆಗಿದೆ ಟೋಟಲ್ ಆಲ್ಮೋಸ್ಟ್ ಅಲ್ಲೂ.
ಹ್ಮ್
ಮತ್ತೆ
ಸರ್, ನೀವು ಅನ್ನ ಮಾಡಿದ್ದೀರಾ, ನಾನು ಸಾರು ಮಾಡಿದ್ದೀನಿ, ಊಟ ಮಾಡಿಬಿಟ್ಟು ಹೊಟ್ಟೆ ತುಂಬಬೇಕು ಸರ್.
ಸರ್ ಗೊತ್ತಾಯ್ತು. ಈಗ ಆಲ್ರೆಡಿ ನಾವು ಈಗ ಟೆಂಡರ್ ಮಾಡಿದ್ದೀವಿ. ಇನ್ನೊಂದು ಟ್ವೆಂಟಿ ಡೇಸ್ ಒಳಗಡೆ ಈ ಎಲ್ಲ ಏನಿದೆ, ಈಗ ಏನು ನಾವು ಫಿಫ್ಟೀನ್ ಫೈನಾನ್ಸ್ ಏನು ಕರೆದಿದ್ದೀವಿ ಸರ್, ಇವೆಲ್ಲ ಅಲಾಕೇಟೆಡ್ ಫಂಡ್ಸ್. ಸ್ವಲ್ಪ S F C special grant ಸ್ವಲ್ಪ ಡಿಲೇ ಆಗ್ತಾ ಇದ್ದಾವೆ.
ಯಾಕೆ ಸರ್?
ಅಲ್ಲ, ಟೆಂಡರ್
ಕಾಂಟ್ರಾಕ್ಟ್ರು ಸ್ವಲ್ಪ
ಯಾಕೆ?
ಟೆಂಡರ್ ಟೆಂಡರ್ ಮಾಡ್ಕೊಂಡು ದುಡ್ಡು ಹಾಕಿ ಸರ್, ಇಲ್ಲಿ ಕೇಳಿ.
ಸರ್ ಈಗ ಸರ್
ನಾನು ಏ ಒಂದ್ ನಿಮಿಷ ಪುಟ್ಟನರಸಪ್ಪರೇ, ಅಪ್ಪಪ್ಪ ಒಂದ್ ನಿಮಿಷ ತಡೀರಿ
ನಮ್ಮ ಮಿನಿಸ್ಟ್ರು ಮಿನಿಸ್ಟ್ರ್ ಇರೋ ಏರಿಯಾದಲ್ಲಿ ಈ ರೀತಿ ಟೆಂಡ್ರು ಕಾಲಾಗ್ತಾ ಇಲ್ಲ ಅಂದ್ರೆ ಏನು ಅರ್ಥ ಹೇಳಿ?
ತಡೀರಿ ಅಪ್ಪಪ್ಪ. ಸರ್ ಸರ್
ಟೆಂಡ್ರು ಕಾಲ್ ಆಗಿದೆ ಸಾಹೇಬ್ರೆ, ಮೊನ್ನೆ ಕಾಲ್ ಆಯ್ತಲ್ಲ ಮೇಡಮ್, ಎಷ್ಟನೇ ತಾರೀಕು ಮೇಡಮ್ ಆಯ್ತು?
ಯಾವಾಗ ಅಪ್ಪ ನೂರು ರೂಪಾಯಿ ಕಟ್ಸಿದ್ವಿ, ಐನೂರು.
ಮಾಡ್ಕೊಂಡು ಮತ್ತೆ ಅಗೇನ್ ರೀಟೆಂಡರ್ ಮಾಡಿದ್ವಿ.
ಅದೇ ನೀರು ತರಿಸಿ.
ಟೆಂಡರ್ ಆಗಿ ಕೂಡ ಅಲ್ಲ, ಟೆಂಡರ್ ಆಗಿ ಕೂಡ
ಮತ್ತೆ
ಬಸವ, ಚೂರು ಮೀಟಿಂಗ್ನಾಗ ಇದ್ದೀನಿ ಬಸವ.
ಕೆಲಸ ಆಗ್ದಲೇ ಇರೋಂಥ ಎಷ್ಟು ಕೆಲಸ ಇದಾವ?
ಯಾರೇ ಒಂದೇ ಒಂದ್ ಬಾಂಡ್ಲಿ ಸಿಮೆಂಟ್ ಕಳ್ಸಿರೋ ತೋರಿಸ್ರಿ ಕೊರಟಗೆರೆ ಟೌನ್ ಅಲ್ಲಿ ಹದಿನೈದು
ಹೇಳ್ತೀನಿ, ವಿಡಿಯೋ ಮಾಡ್ತಾ ಇದ್ದೀನಿ.
ನಾನು ಅದನ್ನೇ ಕೇಳ್ತಿದ್ದೀನಿ, ಈಗ ಟೆಂಡರ್ ಮಾಡಿದೀವಿ ಅಂತ ನೀವು ಸ- ಇದನ್ನ ಹೇಳಿ ಸೊಪ್ಪು ಬೀಳ್ತಿದ್ರಲ್ವಾ ಟೆಂಡರ್.
ವಾರ್ಡಲ್ಲಿ. ಹಾ.